ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಂಡೂರು ಪಟ್ಟಣದ ಆದರ್ಶ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಶ್ರೀ ಜಗಜ್ಯೋತಿ ಬಸವೇಶ್ವರ ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ್ದ ಪರಮಪೂಜ್ಯ ಶ್ರೀ ಡಾಕ್ಟರ್ ಬಸವ ಮಹಾಸ್ವಾಮಿಗಳು ವಿರಕ್ತಮಠ ಕಮತಹಳ್ಳಿ ಪಾಂಡುಮಠಿ ಹರಪನಹಳ್ಳಿ ಇವರು ಮಾತನಾಡಿ, ಪ್ರಪಂಚದಲ್ಲಿರುವ ಎಲ್ಲ ಮತೀಯರಿಗೂ ಅವರದ್ದೇ ಆದ ಧರ್ಮವಿದೆ ಮತ್ತು ಅವರದ್ದೇ ಆದ ಧರ್ಮ ಗ್ರಂಥವಿದೆ. ಮುಸಲ್ಮಾನರು ನಮ್ಮದು ಕುರಾನ್ ಗ್ರಂಥ ಎಂದರೆ, ಕ್ರಿಶ್ಚಿಯನರು ನಮ್ಮದು ಬೈಬಲ್ ಗ್ರಂಥ ಎಂದರೆ, ನಮ್ಮ ಹಿಂದೂಗಳು ಮಾತ್ರ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಧರ್ಮ ಗ್ರಂಥದ ಹೆಸರನ್ನು ಹೇಳುತ್ತಾರೆ. ನಮ್ಮ ನಮ್ಮ ಮನೆಗಳಲ್ಲಿ ಮನೆಗೋಸ್ಕರ ಧರ್ಮದ ಆಚರಣೆ ಮಾಡುವ ಪದ್ಧತಿಯನ್ನು ನಾವು ಪಾಲಿಸಿಕೊಂಡು ಬಂದಿದ್ದರೆ ನಮ್ಮ ಹಿಂದೂ ಧರ್ಮ ಶಾಶ್ವತವಾಗಿ ಉಳಿಯುತ್ತಿತ್ತು. ಇದು ಆಚಾರ ಮತ್ತು ವಿಚಾರಪರವಾದ ಧರ್ಮ, ಇದು ಅಹಿಂಸಾ ಧರ್ಮ, ಇದು ಏಕಲಿಂಗ ನಿಷ್ಠಾವಂತ ಧರ್ಮ, ಇದು ಬೇರೆಯವರ ಮನಸ್ಸನ್ನು ನೋಯಿಸದಿರುವಂತಹ ಧರ್ಮ. ಅದೇ ರೀತಿ ಸರ್ವಮತೀಯರನ್ನು ಪ್ರೀತಿಸುವ ಮತ್ತು ಒಂದುಗೂಡಿಸುವ ಮಹತ್ ಕಾರ್ಯವನ್ನು ಸಾಧಿಸಿದವರು ನಮ್ಮ ಕಾಯಕಯೋಗಿ ಬಸವಣ್ಣ ಕಾವ್ಯಾನಂದರು. ಹೇಳುತ್ತಾರೆ, ಬುದ್ಧ ಬಸವ ಗಾಂಧೀಜಿಯವರ ದೇಶದಲ್ಲಿ ನಾವು ವಾಸವಾಗಿದ್ದರೇನು? ನಾವು ಬುದ್ಧ ಬಸವ ಮತ್ತು ಗಾಂಧೀಜಿಯವರ ದಾರಿಯಲ್ಲಿ ಸಾಗುತ್ತಿದ್ದೀವಾ? ಅದರ ಬಗ್ಗೆ ಚಿಂತನೆ ಮಾಡುತ್ತಿಲ್ಲ. ಈಗಿನ ದಿನಮಾನದಲ್ಲಿ ನಾವು ಹೆದ್ದಾರಿಯಲ್ಲಿ ಸಾಗದೆ ಕವಲು ದಾರಿಗಳಲ್ಲಿ ಸಾಗುತ್ತಿದ್ದೇವೆ. ಬಸವಣ್ಣನವರು ಧರ್ಮ ವೈಚಾರಿಕ ಧರ್ಮ, ಯಾವುದೇ ಮೂಢನಂಬಿಕೆ ಧರ್ಮವಲ್ಲ, ಯಾವುದೇ ವೈಜ್ಞಾನಿಕ ಆಚರಣೆ ಧರ್ಮವಲ್ಲ, ಯಾರನ್ನು ಮೆಚ್ಚಿಸಲು ಹುಟ್ಟಿದ ಧರ್ಮವಲ್ಲ. ಇದು ಕೆಳಗೆ ಬಿದ್ದವರನ್ನು, ಶೋಷಿತರನ್ನು ಸನ್ಮಾರ್ಗಕ್ಕೆ ತಂದ ವಿಶಾಲ ಧರ್ಮವೇ ನಮ್ಮ ಬಸವ ಧರ್ಮ. ಕಾಯಕವ ಕಲಿಸುವುದಕ್ಕೆ ನಾಯಕ ಈ ನಮ್ಮ ಬಸವ ಎಂದು ಬಸವಣ್ಣನವರು ನಡೆದ ಬಗ್ಗೆ ತಿಳಿಸಿದರು. ಬಸವಣ್ಣನವರು ಸಾಮಾಜಿಕ ಧಾರ್ಮಿಕ ಬಹಿಷ್ಕಾರದಲ್ಲಿ ಗೆದ್ದು ಬಂದವರು. ನಮ್ಮ ಬಸವಣ್ಣ ಇವರು ಇಪ್ಪತ್ತೆರಡು ಸಾವಿರ ವಚನಗಳನ್ನು ರಚಿಸಿದ್ದು, ನಾವುಗಳು ದಿನಕ್ಕೊಂದು ಈ ವಚನಗಳನ್ನು ಪಾಲಿಸಿದರೆ ನಮ್ಮ ಜೀವನ ಸಾರ್ಥಕವಾಗುತ್ತದೆ ಅಂತ ತಿಳಿ ಹೇಳಿದರು.
ವಿಮರ್ಶಕರು ಬಂದಿದ್ದಾರೆ. ಬಸವಣ್ಣನವರ ದಾರಿಯನ್ನ, ಬಸವಣ್ಣನವರ ವಿಚಾರವನ್ನ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಬೋಧನೆ ಮಾಡುವಂತ ವ್ಯವಸ್ಥೆಯನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ, ಕಾಣ್ತಾ ಇದ್ದೇವೆ. ಬಹುತೇಕ ಈ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಬಸವಣ್ಣ ಅಂತಂದ್ರೆ ಬಹಳ ಜನಕ್ಕೆ ಗೊತ್ತಿಲ್ಲದೆ ಇರುವಂತಹ ಸಂದರ್ಭದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಬಸವಣ್ಣ ಅಂತಂದ್ರೆ ಯಾರು ಅಂತೇಳಿ ಎಲ್ಲರಿಗೂ ಗೊತ್ತು ಮಾಡಿರುವಂತಹ ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೇವೆ. ಸುಮಾರು ಇಪ್ಪತ್ತೆರಡು ಸಾವಿರ ವಚನಗಳು ನಮ್ಮ ಕಣ್ಣು ಮುಂದೆ ಇದ್ದಾವೆ. ಆ ಇಪ್ಪತ್ತೆರಡು ಸಾವಿರ ವಚನಗಳನ್ನ ನಮ್ಮ ದಿನಮಾನದಲ್ಲಿ ದಿನಕ್ಕೆ ಒಂದೊಂದು ವಚನವನ್ನಾದರೂ ನಾವು ಕಲಿತ್ರೆ ನಮ್ಮ ಜೀವನವೇ ಸಾರ್ಥಕವಾಗುವಂತ ಕೆಲಸ ಇವತ್ತಾಗ್ತಾ ಇದೆ ಅನ್ನೋದನ್ನ ನಾವ್ಯಾರು ಕೂಡ ಮರಿಬಾರದು. ನಾವೇನನ್ನ ಕಲೀಲಿಕ್ಕೆ ಹೋಗ್ತೀವಿ, ನಮ್ಮ ಧರ್ಮವನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಸಿದ್ಧಾಂತವನ್ನ, ನಮ್ಮ ತತ್ವವನ್ನ, ನಮ್ಮ ದಾರಿಯನ್ನ ನಾವ್ಯಾರು ಕೂಡ ಇದುವರೆಗೂ ಅರ್ಥನೇ ಮಾಡ್ಕೊಂಡಿಲ್ಲ.
ಕಾರಣ ಏನು ಅಂತಂದ್ರೆ, ನಾವು ಬೇರೆಯವರು ಏನು ಹೇಳಿಕೆ ಕೊಡ್ತಾ ಇದ್ದಾರೋ ಆ ದಾರಿಯಲ್ಲಿ ಸಾಕ್ತಾ ಇದ್ದೀವಿ ವಿನಃ ನಮ್ಮದೇ ಆಗಿರ್ತಕ್ಕಂಥ ಹೆದ್ದಾರಿ ಇದೆ ಅಂತೇಳಿ ನಾವು ಯಾರು ಕೂಡ ಗೊತ್ತು ಮಾಡ್ಕೊಂಡಿಲ್ಲ. ಹೆದ್ದಾರಿಯಲ್ಲಿ ಹೋಗ್ಬೇಕಾಗಿರ್ತಕ್ಕಂಥವ್ರು ನಾವು ಇವತ್ತೇನಾಗಿದೆ, ಬೇರೆ ಬೇರೆ ಕವಲ ದಾರಿಯಲ್ಲಿ ಹೋಗ್ತಾ ಇದ್ದೇವೆ. ಕಾರಣ ಧರ್ಮದ ಸಿದ್ಧಾಂತ ತಳಹದಿ ಗೊತ್ತಿಲ್ಲದಲೇ ಇರುವಂತಹ ದುರ್ಮಾನಗಳಿವತ್ತು. ಹೀಗಾಗಿ ಬಸವಣ್ಣ ಅಂತಂದ್ರೆ ನಾಲ್ಕು ಕಾಲಿನ ಎತ್ತಲ್ಲ. ಬಸವಣ್ಣ ಸಮಾಜದಲ್ಲಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳನ್ನ ಮೇಲಕ್ಕೆ ಎತ್ತಿರ್ತಕ್ಕಂಥ ಮಹಾನುಭಾವ ಬಸವಣ್ಣ. kannada ಭಾಷೆಗೆ kannada ಭಾಷೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನವನ್ನ ಕೊಟ್ಟಂತ ಮಹಾನುಭಾವ ಬಸವಣ್ಣನವರ ಕಾಲದಲ್ಲಿ ಪಾಳಿ ಭಾಷೆ ಇತ್ತು, ಸಂಸ್ಕೃತ ಭಾಷೆ ಇತ್ತು. ಆ ಪಾಳಿ ಭಾಷೆ ಮತ್ತು ಸಂಸ್ಕೃತ ಭಾಷೆ ಸಾಮಾನ್ಯ ಜನರಿಗೆ ಅರ್ಥ ಆಗೋದಿಲ್ಲ ಅಂತೇಳಿ ಪಾಳಿ ಭಾಷೆ ಮತ್ತು ಸಂಸ್ಕೃತ ಭಾಷೆಯನ್ನ ನಿರ್ಲಕ್ಷ್ಯ ಮಾಡಿ kannada ಭಾಷೆಯಲ್ಲಿ ಧರ್ಮ ಬೋಧನೆಯನ್ನ ಮಾಡಿ kannada ಭಾಷೆಯಲ್ಲಿ ವಚನಗಳನ್ನ ರಚನೆ ಮಾಡಿದಂತ ಮಹಾನುಭಾವ ನಿಜವಾಗಿರ್ತಕ್ಕಂಥ ಭಾಷಾ ತಜ್ಞ ಬಸವಣ್ಣನವರು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಇವತ್ತು.
ಅದನ್ನು ಕಾಣಲಿಕ್ಕೆ ಬರ್ತಾರೆ. ಅವಾಗ ಬಿ ಡಿ ಜತ್ತಿಯವರು ಬಸವಣ್ಣನವರ ವಿಚಾರಗಳನ್ನು ಹೇಳ್ತಾರೆ. ಅದನ್ನು ಕೇಳಿ ಆ ಹೆಣ್ಮಗಳು ಬಹಳಷ್ಟು ಪ್ರಭಾವಿತಳಾಗ್ತಾಳೆ. ಪ್ರಭಾವಿತಳಾಗಿ ಬಸವಣ್ಣನವರು ಜನಿಸಿದಂಥ ಬಸವನ ಬಾಗೇವಾಡಿಯನ್ನು ನೋಡಬೇಕು ಅಂತೇಳಿ ಇಂಗಳೇಶ್ವರ ಬಸವನ ಬಾಗೇವಾಡಿ ನೋಡ್ಬೇಕಂತ ಬರ್ತಾಳೆ. ಬಸವನ ಬಾಗೇವಾಡಿಯಲ್ಲಿ ಒಂದು ದೊಡ್ಡ ನಂದಿ ಮೂರ್ತಿ ಇರ್ತದೆ. ಬಿ ಡಿ ಜತ್ತಿಯವರು ಹೇಳ್ತಾರೆ, ಬಸವಣ್ಣನವರು ಈ ಭಾಗದಲ್ಲಿ ಜನ್ಮ ತಾಳಿದ್ರು ಅಂತೇಳಿ. ಅವಾಗ ಆಕೆ ಹೇಳ್ತಾಳೆ, ಈ ನಂದಿ ಮೂರ್ತಿನೇ ಏನು ಅಸ್ಪೃಶ್ಯತೆ ನಿವಾರಣೆಯನ್ನು ಮಾಡ್ತಾನೋ ಅಂತ ಕೇಳ್ತಾಳೆ. ಹೆಣ್ಮಕ್ಕಳಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದು ಈ ನಂದಿ ಮೂರ್ತಿನ ಅಂತ ಕೇಳ್ತಾರೆ. ಅವಾಗ ಬಿ ಡಿ ಜತ್ತಿ ಅವರಿಗೆ ಆಶ್ಚರ್ಯ ಅನಿಸುತ್ತೆ. ಅವಾಗ ಮುಂದೆ ಅವರು ಬಸವಣ್ಣನವರ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಬಸವಣ್ಣ ಅಂತಂದ್ರೆ ಹನ್ನೆರಡನೇ ಶತಮಾನದ ಒಬ್ಬ ಶಿವಶರಣ ಅನ್ನೋದನ್ನ ಆಕೆಗೆ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಇವತ್ತು ನಮ್ಮ ಜನಕ್ಕೂ ಕೂಡ ಶರಣರ ವಚನಗಳನ್ನು ತಿಳಿಸ್ಕೊಡುವಂಥ ಕೆಲಸ ಇವತ್ತು ಆಗಬೇಕಾಗಿದೆ. ಅಂದ್ರೆ ಮಾತ್ರ ಬಸವಣ್ಣನವರ ವ್ಯಕ್ತಿತ್ವದ ಪರಿಚಯ ನಮ್ಮ ಜನಕ್ಕೆ ಆಗ್ತದೆ.
ಈ ಕಾರ್ಯಕ್ರಮದಲ್ಲಿ ಶ್ರೀ ಪ್ರಭು ಮಹಾಸ್ವಾಮಿಗಳು, ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು, ಯಶವಂತನಗರ, ಬಿ ನಾಗನಗೌಡ, ಸಂಡೂರು ತಾಲೂಕು ವೀರಶೈವ ಲಿಂಗಾಯತ ಸಂಘದ ಅಧ್ಯಕ್ಷರಾದ ಪಿ ರವಿಕುಮಾರ್, ಉಪಾಧ್ಯಕ್ಷರಾದ ಗಡಂಬ್ಲಿ ಬಸವರಾಜ್, ಗೌರವಾಧ್ಯಕ್ಷರಾದ ಸತೀಶ್ ಕುಮಾರ್ ಚಿತ್ರಕಿ, ಅಕ್ಕನ ಬಳಗದ ಅಧ್ಯಕ್ಷರಾದ ಶ್ರೀಮತಿ ಜ್ಯೋತಿ ನಾಗರಾಜ್ ಗುಡಕೋಟೆ, ಸರ್ಕಾರಿ ಪ್ರಥಮ ದರ್ಜೆ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ತಿಪ್ಪೇರುದ್ರ ಸಂಡೂರು, ಪತ್ರಿಕಾ ವರದಿಗಾರರಾದ ಬಸವರಾಜ್ ಬಣಕಾರ, ಸಂಗೀತ ಕಲಾವಿದರಾದ ಟಿ ವೆಂಕಟೇಶ್, ಎಚ್ ಕುಮಾರಸ್ವಾಮಿ ಹಾಗೂ ನಾಟಕ ಕಲಾವಿದರು ಮತ್ತು ವೀರಶೈವ ಸಮಾಜದ ಬಂಧುಗಳು ಪಾಲ್ಗೊಂಡಿದ್ದರು. ವರದಿಗಾರರು Raju Palegar, A to Z T V, Sandur taluk. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.